ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ಎಸ್ ನಮ್ಮ ಬೆಂಗಳೂರು ಬುಲ್ಸ್ನಿಂದ ಬಿಗ್ ಅಪ್ಡೇಟ್ ಬರ್ತಿದೆ ಅಂತಲೇ ಹೇಳ್ಬೋದಾಗಿದೆ. ಟೈಟಲ್ ತಮ್ಮಲ್ಲಿ ನೋಡಿ ನಿಮ್ಗೆ ಗೊತ್ತಾಗಿರುತ್ತೆ ಯಾವ ಒಬ್ಬ ಪ್ಲೇಯರ್ ಇಂಜುರಿ ಆಗಿರೋದು ಅಂತ. ಎಸ್, ನಮ್ಮ ಬೆಂಗಳೂರು ಬುಲ್ಸ್ನ ಜಸ್ಟ್ ಸ್ಟಾರ್ಟ್ ಆಗಿತ್ತು ಅಷ್ಟೇ ಬಿಟ್ಟರೆ ನಮ್ಮ ಪ್ರಾಕ್ಟೀಸ್ ಸೆಷನ್ಗಳು ಅದೇ ರೀತಿ ಎಲ್ಲ ಪ್ಲೇಯರ್ಸ್ಗಳು ಆ್ಯಕ್ಟಿವ್ ಇರಲಿಕ್ಕೆ ನಮ್ಮ ಕೋಚಸ್ಗಳೆಲ್ಲ ಕೂಡ ಒಂಥರ ಉತ್ಸುಕತೆ ಎಲ್ಲ ಹೊಸದಾಗಿಂದ ಟೀಮ್ ಬಿಲ್ಡ್ ಆಗಿರೋದ್ರಿಂದ ಎಲ್ಲವನ್ನು ಕೂಡ ಸ್ಟಾರ್ಟ್ ಮಾಡಿದ್ರು. ಆದರೆ ಯಾರ ಕಣ್ಣು ಬಿತ್ತೇನೋ ನಮ್ಮ ಬೆಂಗಳೂರು ಬುಲ್ಸ್ನ ಒಬ್ಬ ಪ್ಲೇಯರ್ಗೆ ಇವಾಗ ಇಂಜುರಿ ಆಗಿದೆ ಅಂತ ಜಸ್ಟ್ ಅಪ್ಡೇಟ್ ಬರ್ತದೆ. ಅದು ಕೂಡ ಆಫಿಷಿಯಲ್ ಆಗಿ ಕೂಡ ಕನ್ಫರ್ಮಿಟಿನ ಕೊಟ್ಟಿದೆ ಬೆಂಗಳೂರು ಬುಲ್ಸ್. ಅದೇ ರೀತಿಯಾಗಿ ಅವರು ಕೂಡ ತೇಜಸ್ ಅವರಿಗೆ ಇವಾಗ ಇಂಜುರಿ ಆಗಿದೆ ಅಂತ. ಅವರು ಎಲ್ಲಿ ಅವರು ಅದೇ ರೀತಿ ಮೇನ್ ಕ್ಯಾರೆಕ್ಟರ್ ಏನು ರೈಡರ್ ಅಥವಾ ಡಿಫೆಂಡರ್ ಆಲ್ರೌಂಡರ್ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೇನೆ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲಾಗಿ ಚಾನಲ್ ವಿಸಿಟ್ ಮಾಡಿ ಹೊಸೊಬ್ಬರಾಗಿದ್ದರೆ ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಶೋನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಹೋಗೋದಾದ್ರೆ ಮೊದಲೇದಾಗಿ ಅವರು ಆಂಧ್ರ ಪ್ರದೇಶದವರು, ಜಸ್ಟ್ ಮೇನ್ ಹಾಕೊಂಡು ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಸಾಲಿಡ್ ಯಂಗ್ಸ್ಟರ್ ಅಂತ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ರೈಡಿಂಗ್ ಒಂದಲ್ಲ ಡಿಫೆನ್ಸ್ ಕೂಡ ಬರುತ್ತೆ. ಮಿಸ್ಟರ್ ತ್ರೀ ಸಿಕ್ಸ್ಟಿ ಅಂತ ಅದಕ್ಕಾಗಿ ಕರೀತಿದ್ದು. ಆಂಧ್ರ ಪ್ರದೇಶದ ಮೇನ್ ರೈಡರ್ನ ಪಿಕ್ ಮಾಡಿರೋದು ನಮ್ಮ ಬೆಂಗಳೂರು ಬುಲ್ಸು. ಅವ್ರು ಇವಾಗ ಇಂಜುರಿ ಆಗಿದೆ ಅಂತ ಒಂಥರ ಬ್ಯಾಡ್ ಥಿಂಗ್ ಅಂತಲೇ ಹೇಳ್ಬೋದು. ಯಂಗ್ಸ್ಟರ್ ಆಗಿರೋದ್ರಿಂದ ಅವ್ರಿಗೆಲ್ಲ ಚಾನ್ಸಸ್ ಕ್ರಿಯೇಟ್ ಆದಾಗ, ಅವರು ಅಪರ್ಚುನಿಟಿ ಕ್ರಿಯೇಟ್ ಆದಾಗ ಅವ್ರು ಸಿಕ್ಕಾಪಟ್ಟೆ ಯಾವ ರೀತಿ ಆಟ ಆಡ್ತಾರೆ, ಅವರು ಸ್ಕಿಲ್ಸ್ಗಳು ಯಾವ್ಯಾವ ರೀತಿ ಇದೆ ಅಂತ ಪ್ರೊವೈಡ್ ಆಗ್ತಾಯಿತ್ತು. ಆದರೆ ಇವಾಗ ಅವರೇ ಇನ್ಸ್ಟಾಗ್ರಾಮ್ ಪೋಸ್ಟಲ್ಲಿ ಸಿಕ್ಕಾಪಟ್ಟೆ ಸ್ಯಾಡ್ ಹಾಕೊಂಡು ಪೋಸ್ಟ್ನ ಹಾಕೊಂಡಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಇಂಜುರಿ ಆಗಿರೋದಕ್ಕೆ ಸಿಕ್ಕಾಪಟ್ಟೆ ಬೇಜಾರಾಗೋದು ಅಂತ ಹೌದು. ಒಳ್ಳೆಯದಾಗಿ ಪಿಕ್ ಆಗಿರೋದು ಒಳ್ಳೆ ಟೀಮ್ಗೆ, ಅದರಲ್ಲೂ ಕೂಡ ಹೊಸದಾಗಿ ಸ್ಕ್ವಾಡ್ ರಿವೀಲ್ ಆಗಿತ್ತು. ಆದ್ರಿಂದ ಈ ಈ ಒಂದು ಇಂಜುರಿ ಏನಾಗುತ್ತಲ್ಲ, ನನ್ನ ಪ್ರಕಾರ ಕಾಲು ಇಂಜುರಿ ಆಗಿರೋದು ಅವ್ರಿಗೆ, ಅದರಿಂದ ಅವ್ರು ಸಿಕ್ಕಾಪಟ್ಟೆ ಬೇಜಾರಾಗಿದೆ ಅಂತಲೇ ಹೇಳ್ಬೋದು. ಯಾವೊಬ್ಬ ಪ್ಲೇಯರ್ಸ್ಗಾದ್ರೂ ಕೂಡ ತಾವು ಒಳ್ಳೆಯದಾಗಿ ಆಪರ್ಚುನಿಟಿಗಳು ಕ್ರಿಯೇಟ್ ಆದಾಗ ಅದನ್ನು ಕರೆಕ್ಟಾಗಿ ಯೂಟಿಲೈಸ್ ಮಾಡ್ಕೊಳ್ಬೇಕಂತ ಎಲ್ಲ ಪ್ಲೇಯರ್ಸ್ಗಳು ಆಸೆ ಇರುತ್ತೆ. ಆದರೆ ಈ ರೀತಿ ಇದೊಂದು ಇಂಜುರಿ ಸಮಸ್ಯೆ ಏನಿರುತ್ತೆ ಅದಂತೂ ಸಿಕ್ಕಾಪಟ್ಟೆ ಎಲ್ಲ ಪ್ಲೇಯರ್ಸ್ಗಳನ್ನು ಕೂಡ ತಿಂದಾಕತ್ತೆ ಅಂತಲೇ ಹೇಳ್ಬೋದಾಗಿದೆ. ಸಿಕ್ಕಾಪಟ್ಟೆ ಬೇಜಾರಾಗಿದೆ ಅಂತ ಇವಾಗ ತೇಜಸ್ ಅವರಿಗೆ. ಯಾವ ರೀತಿ ರಿಕವರಿ ಆಗ್ತಾರೆ ನನ್ನ ಪ್ರಕಾರ ಈ ಸೆಶ್ ಈ ಸೀಸನ್ ನನ್ನ ಪ್ರಕಾರ ಆಟ ಆಡಲ್ಲ ಅಂತ ಇವಾಗ ಅಪ್ಡೇಟ್ ಬಂದಿದೆ ಅಂತಲೇ ಹೇಳ್ಬೋದಾಗಿದೆ. ಬೆಂಗಳೂರು ಬುಲ್ಸ್ ಕೂಡ ಜಸ್ಟ್ ಸ್ಟಾರ್ಟ್ ಮಾಡಿತ್ತು. ಎಸ್ ಬಿ ಸಿ ರಮೇಶ್ ಅವರು ಕೂಡ ಎಲ್ಲ ಕೋಚಸ್ಗಳು ಅದೇ ರೀತಿಯಾಗಿ ಪ್ಲೇಯರ್ಸ್ಗಳು ಕೂಡ ಆಕ್ಟಿವ್ ಇರಲಿಕ್ಕೆ ಶುಭ ಮೇನ್ ಹಾಕೊಂಡು ಶಿಂದೆ ಅವರು ಕೂಡ ಒಳ್ಳೆ ರೈಡರ್ ಹಾಕೊಂಡು ಅವರು ಕೂಡ ಪೋಸ್ಟರ್ಸ್ಗಳನ್ನೆಲ್ಲ ಮಾಡ್ತಿದ್ರು ಏನಾದರೂ ಕ್ವಶನ್ಸ್ಗಳನ್ನ ಕೇಳಿ ಅಂತ. ಆದರೆ ಇವಾಗೆಲ್ಲ ಆ ಪ್ಲೇಯರ್ಸ್ಗಳು ಒಂದು ಗ್ರೂಪ್, ಆದರೆ ಈ ಪ್ಲೇಯರ್ಸ್ಗಳ ಬಗ್ಗೆ ಏನು ಹೇಳೋದು, ಪಾಪ ತೇಜಸ್ ಅವ್ರ ಬಗ್ಗೆ ಪಾಪ ಇಂಜುರಿ ಆಗಿತ್ತು, ಪಿಕ್ ಆಗಿದ್ರು ಸ್ಕ್ವಾಡಲ್ಲಿ, ಇಂಜುರಿ ಆಗಿದೆ, ಏನು ಮಾಡ್ಲಿಕ್ಕೂ ಬರೋದಿಲ್ಲ, ನೀ ಇಂಜುರಿ ಹಾಕೊಂಡು ಇವಾಗ ಫುಲ್ ಸರ್ಜರಿಗೆ ಒಳಗಾಗಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ನೋಡೋಣ ಇಂಜುರಿ ಏನು ಮಾಡ್ಲಿಕ್ಕೆ ಬರೋದು. ಇದು ಬಂದಂಥ ಬೆಂಗಳೂರು ಬುಲ್ಸ್ ಅದೇ ರೀತಿಯಾಗಿ ತೇಜಸ್ ಅವರಿಂದ ಬಂದಂಥ ಅಪ್ಡೇಟ್ ಆಯಿತು. ನಿಮಗೆ ವಿಡಿಯೋ ಸೆಲೆಕ್ಷನ್ ಕಮೆಂಟ್ ಮಾಡಿ. ಇಂಜುರಿ ಮತ್ತೆ ಯಾರಿಗೂ ಆಗದೇ ಇರಲಿ ಅಂತ ಕೇಳ್ಕೊಳ್ತಾ ಇನ್ನು ಹೆಚ್ಚಿನ ಪಿ ಕೆ ಎಲ್ ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.